ಅಂತೂ ನಿನ್ನ ತಂದೆ ಅಂತ್ಯಕಾರ ಮುಗಿಸ್ಕೊಂಡು ಬಂದೇನಮ್ಮ?
ನಿಯಮದಂತೆ ನಿರ್ಜೀವ ದೇಹ ಮಣ್ಣಿನ ಪಾಲಾಗುವ ಹಾಗೆ ನಮ್ಮ ತಂದೆಯ ದೇಹವು ಕೂಡ ಮಣ್ಣು ಪಾಲಾಗಿ ಹೋಯಿತು ಅಷ್ಟೇ.
ಏ ಕಷ್ಟದಲ್ಲಿ ಕಣ್ಣೀರು ಹಾಕಿದ್ರು ಕುಂತಿ ಹೋಗಲು ಶಾರದೆಯ ಮುದ್ದಾದ ಮುಖ. ನನ್ನಂತ ನನ್ನವನೇ ದಿಕ್ಮೂಡನಾಗಿ ಮಾಡಿದ ಸೋಮಶೇಖರನು ಮರಳಾಗುವುದು ಮಹತ್ವವಲ್ಲ. ಪಾಪ ತಂದೆಯನ್ನು ಕಳೆದುಕೊಂಡು ಅಣ್ಣನು ಸೆರೆಮನೆ ಸೇರುವುದು, ಕೈ ಹಿಡಿದ ಗಂಡ ಬೆಂಗಳೂರಿನಲ್ಲಿ ಬಿದ್ದಿರುವಾಗ ಸಮಾಧಾನ ಪಡಿಸುವ ಪುಣ್ಯಾತ್ಮರು ಯಾರು ಇಲ್ಲಲ್ಲ ಶಾರದೆಯ ಪಾಲಿಗೆ. ಆ ಪುಣ್ಯ ಪುರುಷ ನಾನಾಗಿ ತುಂಬಿ ನಿಂತಿರುವ ಶಾರದೆಯ ಸುಖ ಪಡೆದು ಪರಮಾನಂದ ಪಡಿಸುವುದೇ ನನ್ನ ಇಂದಿನ ಮಹತ್ವದ ಕಾರ್ಯ. ಅರೇ ಹಲೋ, जंगल में शेर तड़पता है हिरण को शिकार करने के लिए, आसमान में चांद तड़पता है सूरज को मिलने के लिए, ये सिद्धराम तड़पता है शर्मा को मिलने के लिए. ಶಾರದಾ, ಏ ಶಾರದಾ, ಬಾರಮ್ಮ ಹೊರಗೆ.
ಏನ್ ಚಿಕ್ಕಪ್ಪ?
ನೋಡಮ್ಮ, ನಿನ್ನ ಅತ್ತಿಗೆ ಆಸ್ಪತ್ರೆಗೆ ಹೋಗಿದ್ದಾಳೆ.
ಅವಳ ಮರಳಿ ಬರುವವರೆಗೂ ಯಾವುದಕ್ಕೂ ಭಯಪಡದೆ ವಿಶ್ರಾಂತಿ ತೆಗೆದುಕೊಳ್ಳಮ್ಮ.
ವಿಶ್ರಾಂತಿ ಪಡೆಯಲು ಇದು ನನ್ನ ತವರು ಮನೆ ಅಲ್ಲ ಚಿಕ್ಕಪ್ಪ. ನೋಡಿ, ಅಂದು ನನ್ನ ತಂದೆಯನ್ನು ನೋಡಲು ಹೋಗಿ ಎಂಟು ದಿನವಾಯ್ತು ನಾನು ನನ್ನ ಗಂಡನ ಮನೆಗೆ ಬರದೆ. ಅದಕ್ಕೋಸ್ಕರ ನಮ್ಮ ಅತ್ತೆಯವರು ಕೋಪಿಸಿಕೊಂಡಿದ್ದಾರೆ. ಅವರ ಕಾಲು ಹಿಡಿದು ಕೈ ಮುಗಿದು ಕ್ಷಮೆ ಕೇಳುವವರೆಗೂ ನನ್ನ ಮನಸ್ಸಿಗೆ ಸಮಾಧಾನವೇ ಇಲ್ಲ.
ತಿಳಿಗೇಡಿ ನಿನ್ನ ಅತ್ತಿಗೆ ಇನ್ನ ಮೇಲೆ ಬುದ್ಧಿ ಹೇಳಿ ಚಿನ್ನದಂತ ನಿನ್ನನ್ನು ಬಹುಮಮತೆಯಿಂದ ಕಾಣಲು ತಿಳಿಸಿ ಹೇಳ್ತೀನಮ್ಮ, ನೀನೇನು ಹೆದರಬೇಡ.
ನನ್ನ ತಂದೆ ತೀರಿ ಹೋದ್ರು ಅವರ ಸ್ಥಾನದಲ್ಲಿ ನಿಂತ್ಕೊಂಡು ನೀನ್ ನನಗೆ ಧೈರ್ಯ ಹೇಳ್ತಾ ಇದ್ರಲ್ಲ, ನಿಜವಾಗ್ಲೂ ನಾನೇ ಮಹಾಪುಣ್ಯವಂತೆ.
ಶಾರದಾ, ಒಂದು ಮಾತು, ಒಂದು ಬಾರಿ ಹುಟ್ಟಿ ಬಂದ ಈ ಈ ನನ್ನ ಜನ್ಮ, ಅದರಲ್ಲಿ ಆ ಹೆಣ್ಣು ಜನ್ಮ ಹೊತ್ತಿ ಬಂದ ನಿನ್ನ ಜೀವ ಸದಾ ಈ ರೀತಿಯ ಕೈ ಕಣ್ಣೀರಲ್ಲಿ ಕೈ ತೊಳೆಯುತ್ತಾ ಹೋದರೆ ಏನು?
ನಿಸ್ವಾರ್ಥದಿಂದ ದುಡಿದ್ರು ಕೂಡ ಕತ್ತೆಯಂತೆ ಕಾಣುವ ನಮ್ಮ ಅತ್ತಿಗೆ ಆ ದೇವರು ಒಳ್ಳೆ ಗುಣವನ್ನ ಕೊಟ್ಟಾಗ್ಲೇ ಈ ನನ್ನ ಜನ್ಮ ಸಾರ್ಥಕವಾಗುವುದು.
ಕೊನೆಯವರೆಗೆ ಆ ಗುಣ ನಿನ್ನ ಅತ್ತಿಗೆ ಬರದೆ ಹೋದರೆ
ಕೆರೆ ಬಾವಿ ಪಾಲಾಗಿ ಅಸುನೀಗುವುದು ನನ್ನ ಪಾಲಿಗೆ ಉಳಿದಿರುವುದು.
ಈ ಮಾತು ಸುಶಿಕ್ಷಿತವಾಗಿ ನೀನು ಹೇಳುವೆ ಶಕುಂತ ಶಾರದಾ. ಹೆಣ್ಣು ಜೀವ ಹಣ್ಣಿನಂತೆ, ಪ್ರತಿಯೊಬ್ಬರ ಬಾಯಿ ರುಚಿ ತೋರಿಸುವಂತೆ, ತಂದವರ ಕೈಗೊಂಬೆ ಆದರೂ ಸರಿ, ಸದಾ ಸಂತೋಷದಿಂದ ಜನ ಸಾಗಿದ್ರೇ ನಿನ್ನ ಸಾರ್ಥಕ.
ಚಿಕ್ಕಪ್ಪ, ನಿನ್ನ ಮಕ್ಕಳಿಗೆ ಇದೇ ರೀತಿ ಬೋಧನೆಯ ಮಾತುಗಳನ್ನು ಹೇಳಿ ತಲೆ ಕೆಡಿಸುವಿರಾ ನೀವು? ಮಕ್ಕಳಿಗೆ ಬುದ್ಧಿ ಮಾತನ್ನು ಹೇಳಿ ಮುತ್ತೈದೆ ಮಾರ್ಗವನ್ನ ತೋರಿಸುವುದನ್ನು ಬಿಟ್ಟು ವ್ಯಭಿಚಾರಕ್ಕೆ ಇಳಿ ಅಂತ ಪ್ರಚೋದಿಸುವಿರಾ ನನಗೆ ನೀವು?
ಇದು ದುರ್ಬೋಧನೆ ಎಂದು ತಿಳಿಯಬೇಡ. ಬೆಂದ ಬಾನೆಯ ಹೃದಯ ಬೆಂದ ಬಾನೆಯ ಹೃದಯ ಹರುಷದಿಂದ ನಡೆಯಲು ಇದು ಸುಲಭೋಪಾಯ. ಶಾರದಾ,
ಚಿಕ್ಕಪ್ಪ, ನಿಮ್ಮ ತಂಗಿ ಮಣಿ ಗರತಿಯರ ಪವಿತ್ರವಾದ ಉಗಮ ಸ್ಥಾನವಾಗ್ಲಿ ಅಂತ ಹಾರೈಸುವುದನ್ನು ಬಿಟ್ಟು ಸೂಳಿಗೇರಿ ಆಗ್ಲಿ ಅಂತ ನುಡಿತಾ ಇದ್ದೀರಲ್ಲ, ನಿಮಗೇನಾದ್ರೂ ಹುಚ್ಚಿಡಿದಿದೆಯಾ?
ಹುಚ್ಚು ಹಿಡಿದಿದ್ದು ನನಗಲ್ಲ ನಿನಗೆ. ಕೈ ಹಿಡಿದ ಗಂಡ ಬಿಟ್ಟು ಹೋದಾಗ, ಜನ್ಮ ಕೊಟ್ಟ ತಂದೆ ಮಣ್ಣಲ್ಲಿ ಹೋದಾಗ, ಒಡ ಹುಟ್ಟಿದ ಅಣ್ಣ ಜೈಲು ಪಾಲಾದಾಗ, ಅತ್ತೆ ಕಾಟದಲ್ಲಿ ಇನ್ನಷ್ಟು ದಿನ ಕಷ್ಟ ಅನುಭವಿಸಿಯೋ ಕಾರಣ ಬಯಸಿದವರ ತೋಳು ತೆಕ್ಕೆಯ ಗಿಳಿಯಾಗಿ ಅವನ ಸುರಿಸುವ.
ಸಂಪತ್ತನ್ನು ಸದೆಬಡೆದು ಹಸನ್ಮುಖಿಯಾಗಿ ಬಾಳು. ಹಾ, ಅಂತವನನ್ನು ಹುಡುಕಲು ನಾನೆಲ್ಲಿ ಹೋಗಲಿಂತಲೇ ಆತಂಕ ಪಡೆಯಬೇಡ. ಆ ಸ್ಥಾನ ನಾನೇ ಸ್ವೀಕರಿಸಿ ನಿನ್ನ ದೇಹ ಸುಖವನ್ನು ನನ್ನ ಸಂಪತ್ತಿನ ಸುರಿಮಳೆಯನ್ನು ಸುರಿಸಿ ನಿನ್ನನ್ನು ಸಂತೋಷದಿಂದ ನೋಡಿಕೊಳ್ಳುತ್ತೇನೆ. ಬಾ ಸಮೀಪಕ್ಕೆ, ಮನೆಯಲ್ಲಿ ಯಾ
ಚಿಕ್ಕಪ್ಪ, ಇದನ್ನೇನು ನುಡಿತಾ ಇದ್ದೀರಾ ನೀವು? ನನ್ನ ಹೆತ್ತವರ ಸ್ಥಾನದಲ್ಲಿ ನಿಂತ್ಕೊಂಡು ಮಗಳೊಂದಿಗೆ ಕಾಮ ದಾಟುವ ಕೂಕ ಮಾತನ್ನು ನುಡಿತಾ ಇರುವೆಯಲ್ಲ, ಯಾವ ಪಾಪಕ್ಕೆ ಗುರಿಯಾಗ್ಬೇಕು ಅನ್ಕೊಂಡಿರ್ವೇ ನೀನು? ಬಿಡಿ ಚಿಕ್ಕಪ್ಪ, ದಯವಿಟ್ಟು ಇಂಥ ಮಾತನ್ನು ಮಾತಾಡ್ಬೇಡಿ. ಇದನ್ನೆಲ್ಲ ಮರೆತು ಅಕ್ಕರೆಯಿಂದ ಮಗಳು ಅಂತ ನನ್ನನ್ನು ಅಪ್ಪಿಕೊಳ್ಳಿ ಚಿಕ್ಕಪ್ಪ.
ಸಾಧ್ಯವಿಲ್ಲ ಶಾರದಾ. ಬಹಳ ದಿನಗಳಿಂದ ಕಾದಿದ್ದೆ ನಿನ್ನ ತುಂಬ ಯೌವನ ಸವಿಯುಣ್ಣುವ ಆಸೆ ಪೂರೈಸುವವರೆಗೂ ಸತಿಯಾಗು. ಆಸೆ ಮುಗಿದ ಮರುಕ್ಷಣವೇ ಬೇಕಾದರೆ ಮಗಳೆಂದು ಅಪ್ಪ್ಯಾಲಂಕಿಸುವ.
ಇನ್ನೊಂದು ಹೆಜ್ಜೆ ಮುಂದಕ್ಕೆ ಇಟ್ಟಿದ್ದೀವಾದ್ರೆ ಅತ್ತು ಕರೆದು ನೆರೆ ಹೊರನ ಕೂಡಿಸಿ ನಿನ್ನ ಮೈ ಮೆತ್ತಗೆ ಮಾಡಿಸುವೆ, ಬಲು ಎಚ್ಚರ.
ನಿನ್ನ ಮನದೊಲವು ಇರದಿದ್ರೆ ನಾನೇಕೆ ಬಲಾತ್ಕರಿಸಲಿ? ಪ್ರಸಂಗ ಪ್ರಸಂಗ ಬಂದಾಗ ಬನ್ನಿ ಚಿಕ್ಕಪ್ಪ ಎಂದು ಚಕ್ಕೊಂದಿಂದ ತಾನಾಗಿಯೇ ಬನ್ನಿ ಚಿಕ್ಕಪ್ಪ ಎಂದು ಚಕ್ಕೊಂದಿಂದ ಕರೆದುಕೊಂಡು ಹೋಗುವ ಆ ಸಮಯವನ್ನು ತಂದು ಒಡ್ಡದಿದ್ದರೆ ಈ ಮನೆಯಲ್ಲಿ ನಾನಿದ್ದು ಫಲವೇನು? ಆದರೂ ಒಂದು ಮಾತು, ನಾನು ಈ ರೀತಿ ಕೇಳಿದನಂತೇಳಿ ನಿನ್ನ ಗಂಡನ ಮುಂದೆ ಆಗಲಿ ನಿನ್ನ ಅತ್ತಿಗೆ ಮುಂದಾಗಲಿ ಹೇಳಿದ್ದಾದ್ರೆ ನಿನ್ನ ಸ್ಥಿತಿ ಹದಗೆಟ್ಟು ಹೋಯ್ತಂತ ತಿಳಿ.
ಹೊತ್ತು ಹೊಂಟ್ ಹತ್ತಾಗೋದ್ರೊಳಗಾಗಿ ನನ್ನ ಮಗಳು ಎಲ್ಲಿ ಹೋಗ್ತಾಳೆ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಇವತ್ತು ಗೊತ್ತಾಯ್ತು ನೋಡು. ಆ ಕುರಟ್ಟಿ ಮಾಸ್ತರ ಹತ್ತಿರ ಸಾಲಿ ಕಲಿಬೇಕಂತ ಹೇಳಿ ಮಂದಿಲ್ದ ಆ ಜಂಗಲ್ದಲ್ಲಿ ಹೋಗಿ ಏನಾರ ಕಲಿತಿರ್ಬೇಕು. ಆ ಮಾಸ್ತರ್ ನನ್ನ ಮಗ ಏನಾರ ಕಲಿಸ್ತಿರ್ಬೇಕು. ಮೂರ್ ನಾಲ್ಕು ಮಕ್ಕಳು ಅದೇ ಟೈಮ್ದಾಗ ಈಕಿ ಏನಾರ ಕಲಿತಿರ್ಬೇಕಪ್ಪ. ಆ ನನ್ನ ಮಗ ಏನಾರ ಕಲಿಸ್ತಿರ್ಬೇಕು. ಏಳು ವರ್ಷದ ಸಣ್ಣ ಹುಡುಗಿದ್ದಾಗ ಸಾಲಿಗೆ ಹೋಗ ಯವ್ವ ಅಂದ್ರ, ಯಪ್ಪ ಆ ಮಾಸ್ತರ ನನಗ ಕಿವಿ ಹಿಡಿತಾರ, ಆ ಮಾಸ್ತರ ನನಗ ನಿಂತ ಪಾಠ ಮಾಡ್ತಾರ ಅಂತ ಹೇಳಿ ಕುಂಟಿನವ ಹೇಳ ಸಾಲಿ ಕಡ್ ತಲೆನೇ ಹಾಕ್ತಿದ್ರಿ ಇವನು ಅವನ. ಈಗ ಕುರಟ್ಟಿ ಮಾಸ್ತರ್ ಹತ್ತಿರ ಖುಷಿಯಾಗಿ ಕಲೀಲಾಕ್ ಹೋಗ್ತಾಳ ಅಂದ್ರ ಆ ಮಾಸ್ತರ್ ಏನು ಹೊಡಿಲಾಕಿಲ್ಲ, ಆ ಮಾಸ್ತರ್ ಏನು ಬಡ್ಲಿಕ್ಕಿಲ್ಲ, ಅವನು ಹೊಡಿತಿರ್ಬೇಕು. ಈ ಮಾಸ್ತರ್ ನಂಗ ಅವ ಯಾಕೆ ಜೋಕಾಶ್ ಹೊಡ್ಲಿಕ್ ಹೋದ? ಅದು ಹೊಡೆದಿದ್ದಕ್ಕೆ ಪೆಟ್ರೆ ಹ್ಯಾಂಗ ಹತ್ತಿರ್ಬೇಕು? ಬರ್ರಿ ನಿಮ್ಮ ಮೌನ ಇವತ್ ನಿಮಗೆ ಎಲ್ಲಾ ಕೆಲಸ ಬಿಟ್ಟು ಮುದ್ದಮ್ ಕುಂತಿನ ಮಕ್ಕಳ ಯಾಕ ಲಘುನೆ ಗುರ್ತಾಯ್ತು. ಬರ್ರಿ ನಿಮ್ಮ ಮೌನ ಇವತ್ತ.
ಏರಿ ಮೇಲೆ ಏರಿ ನೆನಪನ್ನ ಕಣ್ಣ ತಪ್ಪಿಸಿ ನೀನು ಎಷ್ಟು ದಿನ ಅಂತ ನಾನು ನಿಂತ್ರ ಸಾಲಿ ಕಲಿಬೇಕು?
ಏಯ್, ನಾ ಹೇಳ್ಕೊಡೋ ಪಾಠ ಮುಗಿಯೋ ತನಕ ನೀ ಹಿಂಗ ಬರಲೇಬೇಕು. ನೀ ಅದನ್ನ ಬಿಟ್ಟು ನೀ ನಿಮ್ಮ ಅಪ್ಪಗಂಜಿ ನಿಮ್ಮ ಅವ್ಗಂಜಿ ಕಲಿಯಾಕ ಹಿಂದ ಮುಂದ ಮಾಡಿದೆ ಅಂದ್ರ ನೀ ಏನಿಷ್ಟು ದಿನ ಕಲ್ತಿ ನೋಡು, ಈ ಪಾಠನೂ ಹಾಳಾಗಿ ಹೋಗ್ತದ.
ಹಾ ಹಾ
ಅಲ್ಲಿ ಕಲಿಯೋರು ಯಾರಿಗಿ ಅಂಜಬಾರ್ದು. ಕಲಸೋ ನನ್ನಂತ ಮಾಸ್ತರ್ನ ಮ್ಯಾಲ ಭಕ್ತಿ ಇಟ್ಟು ನಾ ಏನ್ ಹೇಳಕತ್ತೀನಿ ಅನ್ನೋದು ಲಕ್ಷ್ಯ ಕೊಟ್ಟು ಕೇಳಬೇಕು. ಕಡೆಗೂ ಅಷ್ಟೇ ಅಲ್ಲ, ನಿಮ್ಮ ಅಪ್ಪಗಷ್ಟೇ ಅಲ್ಲ, ಸಾಕ್ಷಾತ್ ಮ್ಯಾಗಿನ ದೇವ್ರು ಬಂದ್ರುನು ನಡಿಲೇ ಹತ್ಲಾಗ ಅಂತ ಹೇಳೋದನ್ನ ಕಲಿಬೇಕು ನೀ, ತಿಳಿತೇನು?
ಹಾ ಅಲ್ಲೋ, ಹಿಂಗ ಎಷ್ಟು ದಿನ ಅಂತ ಕಲ್ಸವ್ ನೀ ನನಗ? ಕೇಳಿ ಸತ್ಕಮ್ಮೆ ಎರಡು ಮುಗ್ದಾವಂತಿ, ಮೂರನೇದ್ ಯಾವಾಗ ಶುರು ಮಾಡವ? ಹೆಂಗ ಕಲಿಸ್ತಿ ಹೇಳು.
ಏ ಈ ಸದಿ ಈ ಸದಿ ನಿನಗೆ ಎದಕ್ಕೆ ಕರ್ಕೊಂಡು ಬಂದಿನ?
ಹೇಳಕ
ಮೂರನೇ ಪಾಠ ಹೇಳ್ಕೊಡ್ಬೇಕಂತ ಕರ್ಕೊಂಡು ಬಂದೀನಿ.
ವಾ ಕರೆನಾ?
ಕರೇನು?
ಮೊದಲ ಆ ಕೆಲಸ ಮಾಡು. ಅವನು ನಮ್ಮಪ್ಪ ಯಾವ ಹೊತ್ತಿನಾಗ ಬೆಕ್ಕಿನಂಗ ಚಿಕ್ಕೊಂತ ಬರ್ತಾನ ಅನ್ನೋದು ಗೊತ್ತಾಗುಲ್ಲ. ಅದಕ್ಕೆ
ಅಲ್ಲ, ನಾ ಹೇಳ್ಕೊಡೋ ಮೂರನೇ ಪಾಠದೊಳಗ ಬೆಕ್ಕಿನಂಗ್ ಬರ ನಿಮ್ಮ ಅಪ್ಪಗಾಗಲಿ ಮಂಗ್ಯಾನಂತ ನಿಮ್ಮ ಮುತ್ತಾತ್ಗಳಿಗಾಗಲಿ ಯಾವ ರೀತಿ ಕಣ್ಣಾಗ ಮಣ್ಣು ಹಾಕಿ ನನ್ನ ಹತ್ರ ಓಡಿ ಬರ್ಬೇಕನ್ನೋದು ಹೇಳ್ಕೊಡ್ತೀನಿ, ಚಂದಾಗಿ ಕೇಳಿನಿ.
ಆ ಮೊದಲು ಈ ಪಾಠ ಹೇಳಿಕೊಡು. ನಮ್ಮಪ್ಪಗೆ ಹೆಂಗ ಕಣ್ಣಾಗ ಮಣ್ಣು ಹೋಗಬೇಕು ಹೇಳು. ಒಂದು ಸರಿ ಏನಾರ ನಮ್ಮಪ್ಪ ಕಣ್ಣಾಗ ಮಣ್ಣು ಹೋಗಿದ್ನೆ ಅಂದ್ರೆ ಮೂರ್ ಮೂರ್ ತಾಸು ಹಿಂಗ ತಕ್ಕೊಂಡು ಕುಂತಿರ್ಬೇಕು. ಕಣ್ಣ ಕಣ್ಣು ನಾವು ನಾಲ್ಕ ನಾಲ್ಕು ತಾಸು ಅಂದ್ರೆ ಕೈ ಹಿಡ್ಕೊಂಡು ಹಿಂಗ ಜಿಗ್ದಾಡ್ಕೊಂತ ಕುಣಿದಾಡ್ಕೊಂತ ಇರ್ಬೇಕು. ಹೇಳ.
ಲೇ ಹುಚ್ಚಿ, ಕಣ್ಣಾಗ ಮಣ್ಣು ಒಗೆಯುದಂದ್ರ ಮತ್ತ ಕೈಯಾಗ ಮಣ್ಣು ತೊಂದ್ ನಿಮ್ಮ ಅಪ್ಪನ ಮ್ಯಾಗ ತೂರಿ ಬಂದಿ.
ಹಾ ಹಾ
ನಾ ಹೇಳೋದು ಹಂಗಲ್ಲ, ನಾ ಒಂದು ಎಂಟತ್ತು ಗುಳಿಗೆ ಕೊಡ್ತೀನಿ, ಅವಕ್ಕ ನಿದ್ದಿ ಗುಳಿಗೆ ಅಂತಾರ.
ಹಾ ಯವ್ವಾ.
ನಿನಗ್ ಯಾವಾಗ ನನ್ನ ಹತ್ರ ಬರುವಂಗ ಆತದ ನೋಡು, ಅಂತ ಟೈಮ್ದಾಗ ಚಾದಗರೆ ಆಗಲಿ ಹಾಲ್ದಗರೆ ಆಗಲಿ ಹಾಕಿ ಯಪ್ಪ ಚಾ ಕುಡಿ, ಯಪ್ಪ ಹಾಲ್ ಕುಡಿ ಅಂತ ಹಗನ ಮಾಡಿ ನಾಲ್ಕು ಮಾತೇಳಿ ನಿಮ್ಮ ಅಪ್ಪನ ತಲಿ ಮ್ಯಾಗ ಕೈ ಎಳೆದು ಈ ಮಾತು ಹೇಳಿ ನನ್ನ ಹತ್ರ ಬಂದ್ಬಿಡು.
ಹಾ
ನೀನ್ ಇಚ್ಚಿ ನಿಮ್ಮ ಅಪ್ಪ ಅಲ್ಲಿ ಆರಾಮಾಗಿ ಮಕ್ಕೋತಾನ, ನೀನ್ ನೀ ನನ್ನ ಜೊತೆಲಿ ಆರಾಮಾಗಿ ಎಲ್ಲಾನು ಮಾಡ್ಬೋದು.
ಅದು ಆತ. ಮೊದಲು ಚಾದಾಗ ಎಷ್ಟು ಗುಳಿಗೆ ಹಾಕ್ಬೇಕು ಅದನ್ನ ಹೇಳು.
ಹೇಳ್ತೀನಿ ಕೇಳೀಗ.
ಹ್ಮ್
ಒಂದು ಗುಳಿಗೆ ಹಾಕಿದಿ ಅರ್ಧ ತಾಸು ಮಕ್ಕೋತಾನ, ಎರಡು ಗುಳಿಗೆ ಹಾಕಿದಿ ಒಂದು ತಾಸು ಮಕ್ಕೋತಾನ, ಮೂರು ಗುಳಿಗೆ ಹಾಕಿದಿ ದೀಡ್ ತಾಸು ಮಕ್ಕೋತಾನ, ನಾಲ್ಕು ಗುಳಿಗೆ ಹಾಕಿದೆ ಅಂದ್ರ ಎರಡ್ ತಾಸು ಮಕ್ಕೋತಾನ.
ಹಾ
ಹಂಗ ಐದಾರು ಗುಳಿಗೆ ಹಾಕಿದೆ ಅಂದ್ರ ಐದಾರು ತಾಸು ಒಟ್ಟ ಎದ್ದೇಳಂಗಿಲ್ಲ ನೋಡವ.
ಹೌದಾ? ಹಂಗಾರ ಆತಗ.
ಅದಕ್ಕೆ ನಿನಗ ನನ್ನ ಹತ್ರ ಎಷ್ಟು ತಾಸು ಬರಬೇಕು, ಎಷ್ಟು ತಾಸು ಮಾಡಿಸ್ಕೋಬೇಕಂತ ಅನಿಸ್ತದ ನೋಡು, ಅಷ್ಟು ಗುಳಿಗೆ ಹಾಕಿ ನನ್ನ ಹತ್ರ ಜಿಕ್ಕೋತ ಬಂದ್ಬಿಡು ಪಾಠ.
ಓಯ್, ಏನು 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 ಮಾಡಿಸ್ಕೊಳ್ಳೋದು? ಹಂಗನ್ನು ಮೊದಲ ಅಣ್ಣ ತಮ್ಮರು ತಪ್ಪು ತಿಳ್ಕೊಂತಾರ.
ಹ್ಮ್ ಹಂಗೆ ನಿಲ್ತೋ ನೀ ಎತ್ತಿ ಎತ್ತಿ ಹೆಂಗಾರೆ ಮಾಡಿದಂದ್ರೆ ಏನ ತಿಳ್ಕೊಂಡ್ಬಿಡ್ತಾರ ಅವ್ರು.
ಹಂಗಂದೆ ಆತಗು.
ಹಾ
ಹಂಗಾರ ನಮ್ಮಪ್ಪಗೆ ಏನಿಲ್ಲ ಅಂದ್ರೆ ಒಂದ್ ಎಂಟು ಗುಳಿಗೆ ಹಾಕಿ ಬಂದ ಬಿಡ್ತೀನಿ. ಅವನವನ ಕಮ್ಮಗ ನಿಧಿರ ಮಾಡ್ಲಿ.
ಏ ಏ ಕಾಮಗ ನಿದ್ದೆ ಮಾಡ್ಸೋದು ಈಗ ಬೇಡ.
ಹಾ
ನಾವ್ ಇಷ್ಟೆಲ್ಲ ಮಾಡಿದ್ರು ನಿಮ್ಮ ಅಪ್ಪ ನಮಗೇನಾರ ಸ್ವಲ್ಪ ತ್ರಾಸ ಕೊಟ್ಟಂದ್ರ ಆ ನಾವು ನವ್ನಿಗೆ ಕಮ್ಮಗ ನಿದ್ದೆ ಮಾಡೋದು ಅಷ್ಟ ಅಲ್ಲ, ತಣ್ಣಗಾಗೋದು ತೆಗನ್ಯಾಗಿಟ್ಟು ಮ್ಯಾಗ ಮಣ್ಣಿಟ್ಟು ಕಲ್ಲಿಟ್ಟು ಪೂಜೆ ಮಾಡುವಂತ ಗುಳಿಗೆ ಕೊಡ್ತೀನಿ.
ಹಾ
ಅಲ್ಲಿ ತನಕ ದುಡುಕಬೇಡ ನನ್ನ ಕುರುಬನ ರಾಣಿ.
ಹೌದಾ?
ಇದೇ ನೋಡು ನಾನು ಹೇಳಿಕೊಡುವ ಮೂರನೇ ಪಾಠ ಮುಕ್ತಾಯವಾಯಿತು.
ಕುರಿಗಾರ ಮಾವ ನೀ ನನ್ನ ಜೀವ, ಕುರಿಗಾರ ಮಾವ ನೀ ನನ್ನ ಜೀವ, ಕಾಶಿ ಬಡ್ದಂಗಾತು ನನ್ನ ಎದೆಗೆ ಕೊಡ್ಲಿಕ್ಕಾವ.
ಹಾ
ಆದ್ರ ಆರು ಗಂಟೆ ತಕ್ಕ ಆಟ ನೀ ನನ್ನ ಸ್ವಾದರ ಮಾವ.
ಹಾ ಮತ್ತ ಹತ್ತೂರ ಆಯ್ತು ಅಂದ ಬಳಕ ಹತ್ತೂರ ಒಬ್ರೊಬ್ರು ಇರ್ತಾರೆ ನನಗ.
ಬರ್ಲ ಬರ್ಲ ಹಂಗಾರ ನಾ ಇನ್ನ
ಏಯ್ ಹುಚ್ಚಿ, ಪಾಠ ಮುಗಿಯನ ನಾ ಹೋಗಲಿ ಅನ್ನುವಂತ ಬಲಯಂದಿಂದ ಏನ್ ತಂದಿ ನೋಡೋದು.
ಯಾಕ? ಹಾ
ಮೊನ್ನೆ ಹೇಳಿನಿಲ್ಲ ಅಲ್ಲೇ ಬಿಟ್ಟು ಬಾ ಅಂತೇಳಿ.
ಇಲ್ಲಿ ಬಿಟ್ಟು ಹೋಗ್ತೀನಿ ಮುಂಜಾನೆ.
ಇಲ್ಲಿ ಬಿಟ್ರೆ ಹಂಗ ಅಲ್ಲೇ ಬಿಟ್ಟು ಬಾ ನಮಗೆ ಬರುವಾಗ.
ಇಲ್ಲ, ಪೇಮೆಂಟ್ ಕೊಟ್ಟು ಕೂಡಲೇ ಬಿಟ್ಟ ಹೋಗ್ತೀನ ಇಲ್ಲೇ. ಶುರು ಮಾಡೋಣ.
ಇಲ್ಲ ಏನ್ ಮಾಡ್ಲತ್ ಕೇಳ್ತಲ್ಲ, ಕೈ ತಾಯಿಗೆ ಹೇಳ್ತೀನಿ.
ಏನ್ ಕೈ ಕೊಟ್ಟ ಮೇಲೆ ಮಾಡವ ನೀ?
ಅಪ್ಪನ ಮರದನು ಉಳಿತು ಅಲ್ಲ ನಿನ್ನವನ.
ಏ ಪ್ರಭು, ನೀವೇನಿಲ್ಲಿ?
ನೋಡಿದ ನೋಡಿದ ನಿಮ್ಮ ಪ್ರಳಯ ಪ್ರಾಣಪನ ಕಂಡು ಲಬ್
ರುಕೋ ಜರಾ ಸಬರ್ ಕರೋ.
ಎಲ್ಲ ಮಾಸ್ತರ ನನ್ನ ಮಗಳ ಕೈ ಹಿಡಿದು ಏಕ್ದಮ್ ನನ್ನ ಮನಿ ತಾಯಿಗೆ ಕೈ ಹಾಕಿದಲ್ಲ ಓ ಮಗನ. ಆದ್ರೆ ಲಘುನ ಗೊತ್ತಾಯ್ತಲ್ಲ. ಏ
ಬಾ. ಓ ಗಂಡು ಮಗು ಗಂಡು ಮಗು.
ಏ ಶಿವಲೀಲ, ಏನಿದು ನಿನ್ನ ಲೀಲಾ?
ಓಪ ಇದ
ಏ ಬ್ಯಾಡ ಮಮ್ಮ.
ದೋಸ್ತ ಗಪ್ಪಿರು, ಹೋರಿ ರೋಚಿಗೆ ಅದೈತಿ.
ಮಲಗಸಲ ಕಲ್ಲಿ ಮಲಗಸಲ್ಲಿ
ಏನು ಎಟ್ ಟೈಮ್ ಏಟಾತ?
ಈ ಹಲಕ ಏ
ಎಲ್ಲತ್ತ
ಹಾ, ಐದು ಗಂಟೆ ಮೇಲೆ ಅದೇನಿದ್ರು
ಹಾ
ಅಲ್ಲಿ ತಕ ಇಟ್ಟದ ಹೋರಿ ಉರುಪಿಗೆ ಎದ್ದ.
ಹಾ ಈ ಸಾಕೆ ನೋಡ್ ನೋಡ್ ನೋಡಿ ಬಾಯಿಗೆ ಬಂದದ ನೀ.
ಈ ಹಲಕನ ಮಾಸ್ತರ ಹತ್ತಿರ ಸಾಲಿ ಕಲಿಕ್ ಹೋದ ನೀನ್ ಅವನ ಏನ್ ಕಲಿಸ್ತಾನ ಈ ಮಗ ಮಾಸ್ತರ?
ಯಪ್ಪ ಯಪ್ಪ, ಇಷ್ಟೊತ್ತನ ಎಲ್ಲ ಕಲ್ಸ್ಯಾನ, ಇನ್ನೊಂದ್ ಸ್ವಲ್ಪ ಇತ್ತು ಅಷ್ಟ್ರಾಗ ನೀನು ಬಂದಿ.
ಓಲ ಎಲ್ಲ ಕಲಸಾದ ಎಲ್ಲ ಕಲ್ಸ್ಯಾನ.
ರೀ ರೀ ಗೌಡ್ರ, ಕಲಸೋದೆಲ್ಲ ಕಲಿಸ್ಬಿಟ್ಟಿನ್ರಿ. ಇನ್ನೇನ್ ಎತ್ತು ನೋಡಿ ಕೈ ಹಚ್ಚಾದಿತ್ತು ಬಡ್ಕೋತ ಬಂದ್ಬಿಟ್ಟಿ ನೋಡ್ರಿ.
ಆ ಕೈ ನಿನ್ನ ಬಾಯಿಗೆ ಹಚ್ಚುವ ಮಗನ. ಉಂಡ ಮನಿ ಜಂತಿ ಎಣಸ ಹಲಕ ನನ್ನ ಮಗನ, ಮಾನಿಗ ನನ್ನ ಮಗನ, ಸ್ವಾಮಿ ನನ್ನ ಮಗನ.
ಓ
ಹೆಣ್ಣು ಮಕ್ಕಳು ಸಾಲಿ ಹೆಣ್ಣು ಮಕ್ಕಳು ಸಾಲಿ ಕಲಿಸ್ತ ಅಂತ ಹೇಳಿ ಮಂಜಿಂದ ಈ ಜಂಗಲ್ದಾಗ ತಂದು ಲವ್ ಮಾಡ್ಲಕತ್ತಿದ ಹಲಕ ನನ್ನ ಮಗನ.
ಆಹಾ
ನಿಮ್ಮಂತ ಮಾಸ್ತರ್ಗಳಿಗೆ ಪ್ರೇಮ, ನಿಮ್ಮಂತ ಮಾಸ್ತರ್ಗಳಿಗೆ ಪ್ರೇಮ್ ಪಾಠ ಹೇಳಿಕೊಡ ಹಲಕ ನನ್ನ ಮಗನಿಗೆ ಜೀವಂತ ಸುಡ್ತಿಲ್ಲ ಮಗನ.
ಏ ಏನ್ ಮಾತಾಡಕತ್ತಿ ಹೋನಿ? ಎಲ್ಲಾ ಹೆಣ್ಣು ಮಕ್ಳಿಗೆ ಕಲ್ಸಿರ್ ಏನ್ ತೆಲಿಗಿಲಿ ಕೆಟ್ಟದೇನು? ಹದಿನೆಂಟು ತುಂಬಿದ ನಿನ್ನ ಮಗಳು ಕೊಳ್ಳಾಗ ಲೈಸೆನ್ಸ್ ಇದ್ದಕ್ಕೆ ನನ್ನ ಕಣ್ಣಿಗೆ ಬಿದ್ದಾಳ. ಕಲಿತೀನಂತ ಕಿಸದಾಳ, ಕಲಿಸಿಬಿಟ್ಟಿನಿ. ಇದ್ರಾಗ ಏನು ನನ್ನ ತಪ್ಪಿಲ್ಲ ನೋಡು. ಆಲ್ರೆಡಿ ನಿನ್ನ ಮಗಳು ನನ್ನ ಬಲಿಯಾಗೂ ಬಿದ್ದಾಳ.
ಯಪ್ಪ,
ಓ
ಇಷ್ಟು ದಿನ ಮಾಸ್ತರ ಕಲಿಸಿದ್ರಪ್ಪ, ಅವನವನು ನಾಲ್ಕು ಅಕ್ಷರ ಕಲ್ಸಕ್ ಆಗ್ಲಿಲ್ಲ ಅವ್ರ ಕೈಲಿ.
ಹೋ ಓ
ಯಪ್ಪ, ಕುರಟ್ಟಿ ಮಾಸ್ತರ್ ಎರಡ ದಿನದಾಗ ಕಲಿಸಿದ್ನ. ಹೆಂಗ ಕಲ್ಸಿದ್ನಪ್ಪ ಹೇಳಕವಲ್ಯ. ಎರಡ ದಿನದಾಗ ಎಲ್ಲ ಮಾಡಿ ಮುಗಿಸಿ ಬಿಟ್ಟಾನ.
ಮುಗಿಸೇ ಬಿಟ್ಟಾನ,
ಎಲ್ಲ ಮುಗಿಸಿನ. ಹಂಗಾದ್ರೆ ಶಾನೆ ಇಲ್ಲನು?
ಅದು ಏನ್ ಕಲಿಸಿ ನಿಮ್ಮ ಅಪ್ಪಗೆ ಮನ್ಯಾಗ ಹೋಗಿ ಹೇಳಿ. ಇಲ್ಲೆಲ್ಲ ಹಿಂಗ್ ಹಿಂಗ್ ಮಾಡಿ ತ್ರಾಸ ಪಡ್ಕೊಲತ್ತ ನಾವು.
ಹೌದಾ?
ಹಾ,
ನೀನ ಕರ್ಕೊಂಡು ಹೋಗ್ಬಿಡು, ಸಮ್ಮಿಶ್ರ ಸರ್ಕಾರ ಮಾಡಿ ಹೋಗ್ಲಿ.
ನಾ ಕರ್ಕೊಂಡು ಹೋಗೋದ ನಿನಗ, ನಿಮ್ಮ ಅಪ್ಪಗೆ
ಎಲ್ಲ ಮುಗಿಸೇ ಬಿಟ್ಟಾನ.
ಎಲ್ಲ ಮಾಡಿ ಮುಗಿಸ್ಯಾನ. ಇನ್ನು ಒಂದ್ ಸ್ವಲ್ಪ ಇತ್ತು, ಹೌದಲ್ಲ ಮಾಸ್ತರ?
ಏ ಏನಿರೋದೆಲ್ಲ ಅದ ಪಾಡ್ದಾಗಲ್ಲ.
ಹಾ, ಇನ್ನೊಂದಿತ್ತು,
ಇನ್ನೊಂದೆರಡು ದಿವಸ ನನ್ನ ಕೈಲಿ ಹೇಳಿಸ್ಕೊಂಡೆ ಅಂದ್ರ ನನ್ನ ಹತ್ರ ಕಲಿಯು ಎಲ್ಲಾ ಶಿಕ್ಷಣ ಮುಗೀತು ನೋಡು.
ಇನ್ನೊಂದ್ ಸ್ವಲ್ಪ ಹೇಳಿಸ್ಬೇಕು ಅಂತ ಆಸೆ ಇತ್ತು. ಇವತ್ತು ಲಾಸ್ಟ್ ಏನು ಮಾಡ್ಲಿ?
ನಿಮ್ಮ ಅಪ್ಪ ಕಳಿಸ್ಬಿಡು ಕಡೆ.
ಏ ಏ ನೀನ್ ಅವನ ಆ ಮುಂದಿನ ಪಾಠ ಮತ್ತೊಬ್ಬ ಮಾಸ್ತರ್ ತಂದು ಕಲಿಸ್ತೀನಿ ಮಗನ ನಾವು.
ಓ ಏ ಚುಪ್ಪ ಇಟ್ಟು.
ಅಪ್ಪ, ಅದೊಂದ್ ಐತಲ್ಲ, ಅದೋಟು ಕಲಿತು ಬರ್ತೀನಿ. ನಿಮ್ ಮನೆ ನಡಿಯಪ್ಪ, ನಮ್ಮಪ್ಪ ಶಾಣೆ ಬಂಗಾರ ಗುಂಡೆ.
ಹ್ಞೂ ಗುಂಡೆ.
ಹ್ಮ್ ನಿಮ್ ಮನೆಗೆ ಹೋಗಪ್ಪ, ಇನ್ನೊಂದ್ ಸ್ವಲ್ಪ ಐತೆ ಕಲಿಸ್ಕೊಂಡ್ ಬರ್ತೀನಿ.
ನೀನು ಇಲ್ಲ ಅಪ್ಪನ ಆರ್ಡರ್ ಆದ್ಮೇಲೆ I get out.
Oh my God, English you know you see
English
ಏ you come, you come.
no I going to outside.
ಏ your papa first go, you come here.
ಅಪ್ಪ ಬಿಡಂಗಿಲ್ಲ, ನಡ್ಬರಕ್ ಬಿಡ್ತಾನ.
ಪಪ್ಪ ಛತ್ರಿ ಎರಸು.
ಅದನ್ನ ಅದನ್ನ ನೀ ಮಾಡ್ಯಪ್ಪ.
ಹಾ ಅದು ನೀ
ನೀ ಕೊಡೋದು ಅಟ್ಟ ಬೇಕು ನೋಡಿ. ಈಗ ಮುಂದೆ ಹೆಂಗದ ಡಂಬ್ರ ಆತ.
ಹಂಗಂದೆ ಯಪ್ಪ, ನಡಿಯ, ಅದೊಂದ್ ದೊಡ್ಡ ಕಲ್ತು ಬರ್ತೀನಿ.
ಯಾವ ನಡಿಯ ಬಾಡುವ.
ಹಾ, ನನ್ನ ಗಂಡ ಬೇಕು ನನಗ,
ಹಾ
ಆ ಆ ಆ ಇದೇರು ಇದೇರು ಇದೇರು
ಮಾಡಲೆಂಗ ಈಗ. ನನ್ನ ಗಂಡ ಬೇಕು ನನಗ, ನಾ ಮಾಡಲೆಂಗ ಈಗ. ಕಳಿಸಿ ಏನು ಮಾಡ್ಲಿ ಸಮ್ಮಿಶ್ರ ಸರ್ಕಾರ ನಾವಲ್ಲಪ್ಪ.
ಮಾಡೋಣ. ಹಾ ಬೇಡ.
ಓನಲ್ಲ ನೀ
ಹ್ಮ್
ಗಿಡಗ ಲಘು ಬಂದ್ರೆ ನೀನು ಸಾಮಾನು ತೋಡ್ ನಿನ್ ಕೈಯಾಗ ಹಿಡ್ಕೊಂಡ್ ಮನೆ ಖಾಲಿ ಮಾಡ್ದೆ.
ಯಪ್ಪೋ ನನ್ನ ಸಾಮಾನ್ ರೀ ಗೌಡ್ರ.
ಏ ಹೊಲಕತ್ತಾನ ಮಗನ, ನಿನ್ನ ಸಾಮಾನು ಅಂದ್ರೆ ಹಾಸಿಗೆ ಟ್ರಂಕ ಮತ್ತೆ ತಿಳಿದ
ಯಾಕ್ರಿ? ಯಪ್ಪ ಗೌಡ್ರ, ಸ್ವಲ್ಪ ಹಿಂಗ್ ಗ್ಯಾಪ್ ಕೊಟ್ಟು ಹೇಳ್ಬೇಡ್ರಿ. ಎಲ್ಲಾ ಮಂದಿ ಮೊದಲ ನನ್ನ ಸಾಮಾನ್ ಮ್ಯಾಗ ಬಾಳ ಕಣ್ಣದವ್ರಿ. ಅಂತಂದ್ರ ನೀವು ಅದ್ರ ಮ್ಯಾಗ ಕಣ್ಣಿಟ್ಟಿರತ್ ಮಾಡಿದ್ರಿ ನಾ.
ಬೇ ತಡ ಮಾಡಿದೆ ಅಂದ್ರ ಮಗನ ಮನಿಗೆ ಹೋಗಿ ನಿನ್ ಬೇ- ಸಾಮಾನು ಒಟ್ಟು ಬೀದಿಗೆ ಹೋಯ್ತು ಹಾಸಿಗೆ ಟ್ರಂಕ. ನಡಿಯ ನಿನ್ನ ಅವ್ನ ಮಗ.
ಹೋಗೋಣ ಬಾ, ಕೈಯಾರ ಕೊಡು, ಹೋಗೋಣ. ಬರ್ತೀನಿ ಅಪ್ಪ, ಬಡಿಯಕತ್ತೀನಿ ಬರೇ.
ಹಾ ನಾಳೆಗೆ ನಾಳೆಗೆ.
ನಾಳೆ ನಾಳೆ ನೀ ನಿಮ್ಮ ಮನೆಗೆ, ನಾ ನಮ್ಮ ಮನೆಗೆ.
ಹಾ ಕಡಿ ಇನ್ನೊಂದು ಅರ್ಧ ತಾಸು ಬಿಟ್ಟು ಬಾ.
ಹೌದಾ?
ಹಾ ಮುಗಿಸೇ ಬಿಡಾಮಿ.
ಓಕೆ.
ಹಾ ಡನ್ ಗೋ.
ಅಪ್ಪ ಇಲ್ಲಾರ್ದಾಗ.
ಹಾ ನಾನಾ ಬರ್ತೀನಿ. ಲೇ ಎಂಟು ಗೌಡ, ನೀ ನನ್ನ ಹಾಸಿಗೆ ಟ್ರಂಕ ಎಲ್ಲಾ ತಂದು ಬೀದ್ಯಾಗ ಹೋಗಿ ದೊಡ್ಡ ಮಾತಲ್ಲೋ. ಈ ಸದಿ ನಿನ್ನ ಮಾನ ಮರ್ಯಾದೆ ನಿನ್ನ ಬಂಗಾರ ಕಳಸನ ಎತ್ತಿ ತಂದು ಬೀದ್ಯಾಗಿಡುವಂತ ಪವರ ಈ ಮಾಸ್ತರ್ನ ಹತ್ರ ಅದ. ಆಲ್ರೆಡಿ ಅಷ್ಟು ತಯಾರಿ ನಿನ್ನ ಮಗಳಿಗೆ ಕೊಟ್ಟು ಬಿಟ್ಟಿನಿ. ಇನ್ನೇನು ಹೊತ್ತು ನೋಡಿ ನಿನ್ನ ಮಗಳ ಕುತ್ತಿಗೆ ತಾಳಿ ಕಟ್ಟೋದು ಒಂದಾ ಬಾಕಿ ಬಿಟ್ಟಿನೋ. ನಡಿ ನಡಿ, ಏನ್ ಮಾಡ್ತಿ ಮಾಡಾಕತ್ತಿ, ನಾನು ಬರ್ತೀನಿ ನಡಿ.